ಬಿಜೆಪಿ ಅಭ್ಯರ್ಥಿ BY. Raghavendra ನಾಳೆ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಈ ಮೂಲಕ ಅಧಿಕೃತವಾಗಿ ಚುನಾವಣಾ ರಣರಂಗ ಪ್ರವೇಶ ಮಾಡಲಿದ್ದಾರೆ. ಅದಕ್ಕೂ ಮುನ್ನ ಸದ್ಯ ಅವರು ದೇಗುಲಗಳಿಗೆ ಭೇಟಿ ನೀಡೋ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದಾರೆ. ಹೌದು, ಶಿಕಾರಿಪುರ ತಾಲೂಕು ಮುಗುಳುಗೆರೆ ಗ್ರಾಮದಲ್ಲಿರುವಂತಹ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ದಂಪತಿ ಸಮೇತ ಭೇಟಿ ಕೊಟ್ಟು ವಿಶೇಷ ಪೂಜೆ ಸಲ್ಲಿಸಿದ್ರು. ಬಳಿಕ ಶಿಕಾರಿಪುರ ಪಟ್ಟಣದ ಹುಚ್ಚರಾಯಸ್ವಾಮಿ ದೇವಸ್ಥಾನದಲ್ಲಿ ರಾಮನವಮಿಯ ವಿಶೇಷ ಪೂಜಾ ಸಮಾರಂಭದಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿದ್ರು. ಇನ್ನು ರಾಯರ ಮಠಕ್ಕೆ ತೆರಳಿದ ಸಂಸದರು ಹಾಗೂ ಕುಟುಂಬ ವರ್ಗದವರು ಗುರು ರಾಯರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ರಾಯರ ಆಶೀರ್ವಾದ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಎಸ್ ರುದ್ರೇಗೌಡ ಸೇರಿದಂತೆ ಇತರರು ಜೊತೆಯಲ್ಲಿದ್ದರು.
ಮತ್ತೆ ಮಿನಿಸ್ಟರ್ ಆಗಿ ಬರ್ಬೇಕು ನಮ್ಮ ಅಣ್ಣ ರಾಘಣ್ಣರ. ಮತ್ತೆ ದೇವಸ್ಥಾನಕ್ಕೆ ಇದು ಬಂಡಿಗೆ ಭಾರಿ ಜಾತ್ರೆ ಆಕತ್ತ. ಬನ್ನಿ ದಿನ ಮರ ಹಾಕ್ತಾರೆ ಹಬ್ಬದ ದಿನ.
ಚೂರಿಂದ ಬಣ್ಣ.
ನೋಡಿ, ಅದು ಬೆಳ್ಳಿ ಇದೆ. ಬನ್ನಿ ಹಬ್ಬದ ದಿನ ಬಂದು.
ಮಕ್ಕಳು ಸೈಡ್ ಬರಪ್ಪ, ಸಣ್ಣ ಮಕ್ಕಳು.
ಸಕಲ.